ನಂಬರ್ಸ್ ಜಾಸ್ತಿ ಆಗ್ತಾ ಇದೆ ನೋಡಿ. ಸದಾಶಿವನಗರದ ಮನೆಯಲ್ಲಿ ಮಧು ಬಂಗಾರಪ್ಪ ಅವ್ರ, ಸಾರಿ, ಕುಮಾರ್ ಬಂಗಾರಪ್ಪ ಅವ್ರ ಮನೆ ಅನ್ಸುತ್ತೆ, I don't remember properly. ಈ ಪಾದಯಾತ್ರೆ ಪ್ರಾರಂಭವಾದ ಮೊದಲ ದಿನಾನೇ 4 ಜನ ಕುತ್ಕೊಂಡು ಮೀಟಿಂಗ್ ಮಾಡಿದ್ರು. ಬೆಳಗಾವಿಯಲ್ಲಿ ಮೀಟಿಂಗ್ ಮಾಡೋಷ್ಟೊತ್ತಿಗೆ 10 ಜನ. ಅಂದ್ರೆ ಈ ಅಸಮಾಧಾನಿತರ ಸಂಖ್ಯೆ ಕೂಡ ಬಿಜೆಪಿಯಲ್ಲಿ ಕ್ರಮೇಣವಾಗಿ ಹೆಚ್ಚಾಗ್ತಾ ಇದೆ. ಇದು ಕೂಡ ಒಂದು ಗಂಭೀರ ವಿಚಾರ.
ಇದು ಕಾಂಗ್ರೆಸ್ಸಿಗೆ ಪ್ಲಸ್ ಪಾಯಿಂಟ್ ಆಯ್ತಾ ಇದೆ.
ಹ್ಮ್
ಇವ್ರೇನು ಬಿಜೆಪಿ ಕಚ್ಚಾಡಿ ಇದಾಗ್ತಾವ್ರೆ, ಅದು ಕಾಂಗ್ರೆಸ್ಸಿಗೆ ಪ್ಲಸ್ ಪಾಯಿಂಟ್ ಆಗ್ತದೆ.
ಹ್ಮ್
ಆದರೆ ಕಾಂಗ್ರೆಸ್ ಅದನ್ನು ಬಳಸ್ಕೊಳ್ಳೋ ಒಂದು ಟ್ಯಾಕ್ಟಿಕ್ಸ್ ಅವ್ರಿಗೆ ಗೊತ್ತಿಲ್ಲ. ಬಳಸ್ಕೊಬಿಟ್ಟಿದ್ರೆ ಅವ್ರು ಇನ್ನೆಲ್ಲ ಹೋಗ್ಬಿಡ್ತಿದ್ರು.
ಅಲ್ವಾ? ಅಲ್ಲ ನಟರಾಜ್ ಗೌಡ್ರೆ, ಇವಾಗ ಈ ಆರೋಪ ಸುಳ್ಳು ಅನ್ನೋದಾದ್ರೆ, ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಆರೋಪ ಸುಳ್ಳು ಅನ್ನೋದಾಗಿದ್ರೆ ನೀವು ಜೋರಾಗಿ ಮಾತನಾಡ್ಬೋದಾಗಿತ್ತು.
ಯಾಕಂದ್ರೆ ಇವ್ರು
ಕಾಂಗ್ರೆಸ್ನಲ್ಲೂ ಕೂಡ ಯಾರು ಗಟ್ಟಿಯಾಗಿ ಮಾತನಾಡ್ತಿಲ್ಲಪ್ಪ.
ಇಲ್ಲ ಇಲ್ಲ, ಇದು ಅಲ್ಲ, ಇಲ್ಲ ಇಲ್ಲ, ಒಂದು
ನಮ್ಮಲ್ಲಿ ಯಾರು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡಿಲ್ಲ. ವಿಜಯೇಂದ್ರ
ಮಾಡ್ಕೊಂಡಿದ್ದಾರೆ ಅವರು.
ಇಲ್ಲ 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 ಒಂದು ಈಗ ವಿಜಯೇಂದ್ರ ಅವರು ಬಿಜೆಪಿಯ ರಾಜ್ಯಾಧ್ಯಕ್ಷ, ಅವ್ರ ಜೊತೆ ಕಾಂಪ್ರಮೈಸು ಅಥವಾ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೋ ಪ್ರಮೇಯನೇ ಬರೋದಿಲ್ಲ.
ಅವರನ್ನ ಗೆಲ್ಲಿಸಿ ನಮ್ಗೇನ್ ಪ್ರಯೋಜನ, ನಾವ್ ಯಾರು ಮಾಡಿಲ್ಲ ಅಡ್ಜಸ್ಟ್ಮೆಂಟು.
ಆದರೆ ನಾವು ಇನ್ನೂ ಒಳ್ಳೆ ಅಭ್ಯರ್ಥಿ ಹಾಕಿದಿದ್ರೆ, ನಾವು ಇನ್ನೂ ಸ್ಟ್ರಾಟಜಿ ಮಾಡಿದ್ರೆ, ವಿಜಯೇಂದ್ರನು ಸೋತಿರೋರು, ಬಿಜೆಪಿ ಇನ್ನೂ 20 ಜನ ನಾಯಕರು ಸೋತಿರೋರು ಅಂತ ಹೇಳಿ
ಅದು
ಸರ್, ಕೇವಲ
ನಾವು ಅದನ್ನ
ನಿಮ್ಮ
13,000 ಓಟಿಂದ ಗೆದ್ರು.
ಮಾಡಿದ್ವಿ.
ಪಕ್ಷದ ರಾಜ್ಯಾಧ್ಯಕ್ಷರೇ.
ಹೌದು, ಅದನ್ನೇ ಹೇಳ್ತಿದ್ದೀನಲ್ಲ, that's what ನಾನು ಅದನ್ನೇ ನಿಮ್ಗೆ ಹೇಳ್ತಿದ್ದೀನಿ.
ಅವರ ಅಪ್ಪ ಇದ್ದ ಕಾನ್ಸ್ಟಿಟ್ಯೂನ್ಸಿಲಿ ಕೇವಲ 13,000 ಓಟಿಂದ ಗೆದ್ರು.
ನಾನು ಓಟ್ ನಾವು ಅದನ್ನೇ ಹೇಳ್ತಿದ್ದೀನಲ್ಲ, ನಮಗೆ 6,500 ಓಟ್ ಮಾತ್ರ ಈ ಕಡೆ ಬರಬೇಕಾಗಿತ್ತು. ನಾವಿನ್ನೂ ಸ್ಟ್ರಾಟಜಿ ಮಾಡಿ ಒಳ್ಳೆ ಅಭ್ಯರ್ಥಿ ಹಾಕಿದ್ರೆ ಅಥವಾ ಇರೋ ಅಭ್ಯರ್ಥಿಗೆ ನಾವು ಇಲ್ಲ, ಅದನ್ನೇ ಇಲ್ಲ, ಚುನಾವಣೆ ಸೋಲೋದು ಹಂಗೆ ತಾನೆ.
ತಡೆದವ್ರು ಯಾರು? ತಡೆದವ್ರು ಯಾರು? ನೀವು ಇವತ್ತು ಈ ಮಾತನ್ನ ಹೇಳ್ತಿದ್ದೀರಿ.
ನಾವಿನ್ನೂ 20 ಗೆಲ್ಬ ಸ್ಟ್ರಾಟಜಿ.
ಇದೇ ಸಮಾವೇಶಗಳಲ್ಲಿ DK Shivakumar ಅವರು, ನಿಮ್ ಪಕ್ಷದ ರಾಜ್ಯ ಅಧ್ಯಕ್ಷರವರೇ ಹೇಳ್ಬಿಟ್ರು, ನಾವು ವಿಜಯೇಂದ್ರ ಅವರನ್ನ ಗೆಲ್ಲಿಸ್ಲಿಕ್ಕೆ ಕಾರಣವಾಗಿದ್ದು ವೀಕ್ ಕ್ಯಾಂಡಿಡೇಟ್ ಹಾಕಿದ್ದು.
ಅಲ್ಲ, ವೀಕ್ ಕ್ಯಾಂಡಿಡೇಟ್ ಆದರೆ ನಾವು ಯಾವ ಕ್ಯಾಂಡಿಡೇಟು ವೀಕ್ ಅಂತಿರಲ್ಲ, ನಮ್ಮ ಪ್ಲಾನು ಸ್ಟ್ರಾಟಜಿ ಮತ್ತು ಚೆನ್ನಾಗಿ ಮಾಡಬೇಕಾಗುತ್ತೆ.
ಯಾರು ಹೇಳಿದ್ರು ವೀಕ್ ಕ್ಯಾಂಡಿಡೇಟ್ ಹಾಕಿ ಅಂತ ಹೇಳಿ?
ನಾವು ಕಾನ್ಸಂಟ್ರೇಷನ್ ನಮ್ದು ಯಾವತ್ತು ಏನು ಗೊತ್ತಾ, ನಮ್ಮಲ್ಲಿ ಉದ್ದೇಶ 135
ಅಲ್ಲ, ಅವರಲ್ಲಿ ಒಳ್ಳೆ ಕ್ಯಾಂಡಿಡೇಟ್ ಯಾರಿತ್ತು ಅವ್ರನ್ನ ಒಳಗಾಕೊಂಡ್ಬಿಟ್ರು,
ಹಾ ಹಾ
135 ಇಲ್ಲ, ನಮ್ಮಲ್ಲಿ ಏನು ಗೊತ್ತಾ, 135 ಈಗ 150 ಸೀಟ್ ಗೆಲ್ಬೋದು ಅವಕಾಶ ಇತ್ತು, 150 ಸೀಟ್ ಗೆಲ್ಲೋ ಅವಕಾಶ ಇತ್ತು ಬಿಜೆಪಿಗೆ.
ಯಡಿಯೂರಪ್ಪನವ್ರು ಒಳಗಾಕೊಂಡ್ಬಿಟ್ರು. ಅಲ್ಲ ಸ್ವಾಮಿ, ನಿಮಗೆ ಗೊತ್ತಿದೆ ಏನಾಯ್ತು ಅಂತ. ಶಿವಮೊಗ್ಗದಲ್ಲಿ ಏನಾಯ್ತು ಅಂತ ಗೊತ್ತಿದೆ ಅಲ್ವಾ ನಿಮಗೆ? ನೀವು
ಇನ್ನೂ ನಾವು ಇನ್ನೂ ಗೆದ್ದು ನಾವು ಅವ್ರ ಸೋಲ್ಸೋ ಅವಕಾಶ ಇತ್ತು.
ಸೊ ಇಂಥದ್ದೆಲ್ಲ ಕೆಲವು ಅಡ್ಜಸ್ಟ್ಮೆಂಟಿಂದ ಕೆಲವು ಹೋಗಿದೆ.
ಅವು ಅಡ್ಜಸ್ಟ್ ಮಾಡೋಕ್ಕಾಗಲ್ಲ. ಈಗ ನಾವು ಸೋತ ಈಗ 136 ಸೀಟ್ ನಾವು ಗೆದ್ವಲ್ಲ, ಅಲ್ಲಿ ಬಿಜೆಪಿ ನಮ್ಮ ಜೊತೆ ಅಡ್ಜಸ್ಟ್ ಮಾಡ್ಕೋತ ಅಂತ ಹೇಳಕ್ಕಾಯ್ತದ?
ಅಲ್ಲಿ ಒಪ್ಕೊಳ್ಳಿ ಅಡ್ಜಸ್ಟ್ಮೆಂಟ್ ಆಗಿದೆ ಅನ್ನೋದನ್ನು. ಅಲ್ಲ, ಇನ್ನೊಂದು 20 ಯಾಕೆ ಹೋಯ್ತು ಅನ್ನೋದಕ್ಕೆ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಆಯ್ತು ಅಂತ.
ಹಂಗಾಗಲ್ಲ. ಚುನಾವಣೆಯಲ್ಲಿ ಈಗ ನಿಜವಾಗ್ಲೂ ಅಡ್ಜಸ್ಟ್ಮೆಂಟ್ ಅಂದ್ರೆ ಹೆಂಗ್ ಗೊತ್ತಾ, ಯಾರೋ ಒಳ್ಳೆ ಕ್ಯಾಂಡಿಡೇಟ್ ಇದ್ರೆ, ಈಗ ದೇವೇಗೌಡರು ರಾಜ್ಯಸಭೆಗೆ ಕಳಿಸಿದ್ವಿ ನಾವು, ಯುನಾನಿಮಸ್ ಆಗಿ ನಾವು ಅಭ್ಯರ್ಥಿನೇ ಹಾಕಿಲ್ಲ, ನಮ್ಮ ಓಟು ಅವ್ರಿಗೆ ಹಾಕ್ಬಿಟ್ಟು ಅವ್ರು JDS ಆದ್ರೂ ಕಳಿಸಿದ್ವಿ. ಖರ್ಗೆ ಅವರು ಹೋದ್ರು, ಅಂಥವ್ರೆಲ್ಲ ಇರಬೇಕು ಪಾರ್ಲಿಮೆಂಟಲ್ಲಿ ಅನ್ನೋರನ್ನ ನಾವು ಸೇರಿಸ್ತೀವಿ. ಆದರೆ ಇದೆಲ್ಲ ಅಡ್ಜಸ್ಟ್ಮೆಂಟ್ ಮಾಡ್ಕೊಳಕ್ಕಾಗಲ್ಲ. ಆಮೇಲೆ Vijayendra is first time newcomer, ಅವ್ರ ಜೊತೆಲೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೋದು ಪ್ರಮೇಯನೂ ಬರೋದಿಲ್ಲ.
ಸೊ ಬಂದರೆ ಬಂದ್ಬಿಡ್ಲಿ, ಪರವಾಗಿಲ್ಲ ಅಂತ ಬಿಟ್ರಾ?
ಅವರ ಇಲ್ಲ, ಹಂಗಿಲ್ಲ.
ಫಸ್ಟ್ ಟೈಮ್ ಅವರು ಬಂದ್ಕೊಳ್ಳಿ ಏನಾರು.
ಅವ್ರ ತಂದೆ ಈಗ ಏನಾಗಿದೆ ಗೊತ್ತಾ, ಅವ್ರ ತಂದೆ ಏನೋ ಕೆಲಸ ಆಗಿದೆ ಮಾಡಿದ್ದಾರೆ ಅಂತ ಏನೋ ಜನಗಳು ಅಲ್ಲಿ ಭಾವನೆ ಇದೆ, ಅವ್ರ ಕ್ಷೇತ್ರ ಸ್ವಕ್ಷೇತ್ರ, ಹಂಗಾಗಿ ಕೇವಲ ಕೆಲವೇ ಕೆಲವು ಮತಗಳು ಗೆದ್ದಿದ್ದಾರೆ. ನಾವು ಇನ್ನೂ ಪ್ಲಾನ್ ಮುಂದಿನ ಸಲ ನಾವು ಇನ್ನೂ ಚೆನ್ನಾಗಿ ಪ್ಲಾನ್ ಮಾಡ್ತೀವಿ. ಆ ಕ್ಷೇತ್ರದ ಶಿಕಾರಿಪುರ ಕ್ಷೇತ್ರದಲ್ಲೇ ನಾವು ತಾಲೂಕ್ ಪಂಚಾಯತಿ ಗೆದ್ದಿದ್ದೀವಿ, ಜಿಲ್ಲಾ ಪಂಚಾಯತಿ ಎಲ್ಲ ಗೆಲ್ತೀವಿ ನಾವು ಮುಂದೆ.
ಪಾದಯಾತ್ರೆ ಮಾಡಿದ್ದೇನೆ ನಟರಾಜ್ ಗೌಡ್ರೆ, ಆಲ್ರೆಡಿ ಹಳೆ ಡೈಲಾಗ್ ಇದು, ನೀವು ಕೇಳಿಸ್ಕೊಂಡಿದ್ದೀರಿ, ಇಲ್ಲೇ ಚರ್ಚೆ ಕೂಡ ಮಾಡಿದ್ವಿ. ಬಿಜೆಪಿ ಅವ್ರು ಪಾದಯಾತ್ರೆ ಮಾಡಿದ್ದೇನೆ DK Shivakumar ಅವರನ್ನ ಸಿಎಂ ಮಾಡಕ್ಕೆ. ಅಂದ್ರೆ ಅಡ್ಜಸ್ಟ್ಮೆಂಟು ಕೇವಲ ವಿಧಾನಸಭೆ ಚುನಾವಣೆಯಲ್ಲಿ ಶಿಕಾರಿಪುರದಲ್ಲಿ ವಿಜಯೇಂದ್ರ ಅವರನ್ನ ಗೆಲ್ಸೋ ಹಂತಕ್ಕೆ ಮಾತ್ರ ಅಲ್ಲ, ಮುಖ್ಯಮಂತ್ರಿ ಬದಲಾವಣೆಯಲ್ಲೂ ಕೂಡ ಅಡ್ಜಸ್ಟ್ಮೆಂಟ್ ಆರೋಪ ಇದೆ.
ಇಲ್ಲ, ಅವೆಲ್ಲ ಇಲ್ಲ, ಅದೆಲ್ಲ ಏನು ಗೊತ್ತಾ, ಇಲ್ಲ ಅದೆಲ್ಲ ಕೆಲವ್ರದ್ದು ತಮ್ಮ ತಮ್ಮ ವೈಯಕ್ತಿಕ ವಿಶ್ಲೇಷಣೆಗಳು, ಮತ್ತೆ ಅವೆಲ್ಲ ಈ ಥರ ವಿಶ್ಲೇಷಣೆ ಮಾಡ್ಲಾದ್ರೆ ಹೆಂಗಾಗುತ್ತೆ?
ನೀವು ಅದನ್ನೆಲ್ಲ ಗಳೆಯಂಗಿಲ್ಲ, ಮಾಡ್ತಿದ್ದಾರೆ ಆರೋಪ.
ಈ ಕಾನ್ಸ್ಪಿರಸಿ ಥಿಯರಿಗಳು ಹುಟ್ಟೋದೇ ಹಿಂಗೆ, ಸಂಚಿನ ಥಿಯರಿಗಳು ಹುಟ್ಟೋದೇ ಹಿಂಗೆ. ಅದು ಬಿಜೆಪಿನವರು ಇದೆಲ್ಲ ಇಂಥ ಸಂಚಿನ ಥಿಯರಿಗಳು ಮಾಡೋದು ಬಿಜೆಪಿ ನಿಸ್ಸಿಮ್ರಿದ್ದಾರೆ. ಅದು
ರಾಮಕೃಷ್ಣ ಸರ್,
ಅಲ್ಲ,
ಕುಮಾರಸ್ವಾಮಿ ಅವರು ನೀವು ನೋಡಿ, ನೀವು ಕುಮಾರಸ್ವಾಮಿ ಅವರೇ ಮೈಸೂರಲ್ಲಿ ಕುತ್ಕೊಂಡು ಡಿವೈಡ್ ಮಾಡ್ಬೇಕನ್ನೋ ಪ್ಲಾನ್ ಅನ್ನ ಕುಮಾರಸ್ವಾಮಿ ಅವರೇ ಮಾಡಿದ್ರು ಮೈಸೂರಿನಲ್ಲಿ ಕುತ್ಕೊಂಡು.
ಇಲ್ಲ ರಾಮಕೃಷ್ಣ ಸರ್, ರಾಜಕೀಯದಲ್ಲಿ ಯಾವ ಹೇಳಿಕೆಯನ್ನು ಕೂಡ ನಾವು ಆಯ್ತು, ರಾಜಕೀಯದಲ್ಲಿ ಯಾವ ಹೇಳಿಕೆಯನ್ನು ಕೂಡ ನಾವು ಇದು ಸತ್ಯಕ್ಕೆ ಅತ್ಯಂತ ದೂರವಾದ ಹೇಳಿಕೆ ಅಂತ ಹೇಳಿ ಪರಿಗಣಿಸ್ಲಿಕ್ಕೆ ಸಾಧ್ಯನೇ ಇಲ್ಲ ಅನ್ಸುತ್ತೆ. ಈ ಮಾತು DK Shivakumar ಅವರಿಗೆ ಬಲವನ್ನ ತುಂಬಿಸ್ಲಿಕ್ಕೋಸ್ಕರನೇ ಪಾದಯಾತ್ರೆ ಈ ಆರೋಪ ಬಂತು, ನಾವ್ ಅದನ್ನ ತೆಗೆದುಹಾಕಕ್ ಸಾಧ್ಯನಾ? ಹಿಂಗ್ ಇಲ್ವೇ ಇಲ್ಲ ಅಂತ ನಂಬ್ಲಿಕ್ಕೆ ಸಾಧ್ಯನಾ?
ನೋಡಿ, ಜಸ್ಟ್ ಅಬೌಟ್ I think 1-1.5 ತಿಂಗಳ ಹಿಂದೆ ಇಲ್ಲೇ I think ಯಾವುದೋ ಒಂದು ಸಮಾವೇಶ, ಒಕ್ಕಲಿಗ ಸಮಾವೇಶದಲ್ಲಿ ಸ್ವಾಮೀಜಿ ಕೈಲಿ ಹೇಳಿಸಿದ್ರು, ಸಿದ್ದರಾಮಯ್ಯನವರೇ, ನೀವು ಈಗಾಗಲೇ 6-7 ವರ್ಷ ನೀವು ಅಧಿಕಾರ ಅನುಭವಿಸಿದ್ದೀರಿ, ಬಿಟ್ಕೊಟ್ಬಿಡಿ, ಶಿವಕುಮಾರ್ ಅವರು ಬಿಟ್ಕೊಟ್ಬಿಡಿ ಅಂತೇಳಿ ಓಪನ್ ಆಗಿ.
ಹ್ಮ್
ಏನು ಸಿದ್ದರಾಮಯ್ಯನವರು ಇದ್ದರು, ಶಿವಕುಮಾರ್ ಇದ್ದರು, ಅವರಿದ್ದರು. ಸೊ ಇದಾಗಿ 1-2 ತಿಂಗಳಿಗೆ ಈ ರೀತಿ ಬದಲಾವಣೆ ಆಗಿದೆ ಅಂದರೆ, Shivakumar was very clear. ಸ್ವಾಮಿ ಕೈಯಲ್ಲಿ ಹೇಳಿಸ್ಬಿಟ್ರೆ will be under tremendous pressure.
ಇಲ್ಲ ಹೇಳ್ಸೋದಲ್ಲ, ಸ್ವಾಮೀಜಿಗಳೆಲ್ಲ ಹಂಗೆಲ್ಲ ಹೇಳಲ್ಲ, ಹೇಳ್ಸಕ್ಕಾಯ್ತದ?
ಒಂದು ನಿಮಿಷ ಈ ಮುಗಿಸ್ತೀನಿ. ಅಲ್ಲ, ಹೇಳಿಸಿದ್ರಲ್ಲ ಸರ್,
ಅದು ಹೇಳ್ಸಿದ ಹಂಗಂದ್ರೆ ಹಂಗ ಯಾರೋ ಮಾತುಗಳನ್ನೆಲ್ಲ ಅದು ಹೇಳ್ಸ್ತಾರೆ ಅಂತ ಅರ್ಥನ ಅದು.
ಹೇಳಿಸಿದ್ದೊಂದಲ್ಲ, ಪಬ್ಲಿಕ್ಕಾಗಿ ಹೇಳಿಸಿ ಅವರಿಗೆ ಮುಜುಗರ, ಅವ್ರ ಸಿದ್ದರಾಮಯ್ಯನಿಗೆ ಮುಜುಗರ ಆಗುವಂತ ಮಾಡಿ, ಅನ್ಫಾರ್ಚುನೇಟ್ಲಿ ಇಂಥ ಒಂದು ಇನ್ಸಿಡೆಂಟ್ ಬಂದಿರೋದ್ರಿಂದ ಸೊ ಏನೋ ಶಿವಕುಮಾರ್ ಅವರು ಅವ್ರ ಲೀಡರ್ನ ಡಿಫೆಂಡ್ ಮಾಡಲೇಬೇಕು.
ಅವರೆಲ್ಲ ವೈಯಕ್ತಿಕವಾಗೆಲ್ಲ ಹೇಳ್ತಾರೆ.
ಹ್ಮ್
ಸೊ ಬಂಡೆ ಆಗಿದ್ದವ್ರು ಈಗ ಇವರಿಗೆ ಅಡ್ಡ ಬಂದು ಬಂಡೆ ನಿಂತಿದ್ದಾರೆ. ಏನೋ ಸಿದ್ದರಾಮಯ್ಯನವ್ರು ಬೀಳಿಸದೇ ಇರೋದಕ್ಕೆ ಬಂಡೆ ಆಗಿದ್ದಾರೆ. ಅದು ಯಾವತ್ತು ಈ ಬಂಡೆ ಸಿದ್ದರಾಮಯ್ಯನವ್ರ ಮೇಲೆ ಬೀಳುತ್ತೋ ಗೊತ್ತಿಲ್ಲ.
ಹ್ಮ್
ಯಾಕಂದರೆ ಈ ಜಸ್ಟ್ ವೆಯ್ಟಿಂಗ್, ಅವರಿಗೆ ಹೇಗಾರು ಮಾಡಿ ಮುಖ್ಯಮಂತ್ರಿ ಆಗ್ಬೇಕಂತ.
ಅವೆಲ್ಲ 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 ಏನಿಲ್ಲ. ಇದು ಎರಡು ಸೆಂಟೆನ್ಸ್ ಇರೊಳಗೆ ಎಲ್ಲ ಈಗ ಎರಡು ಸೆಂಟೆನ್ಸ್ ಇರೊಳಗೆ
ಅದೇನು ತಪ್ಪಿಲ್ಲ ಅಲ್ಲ ನಟರಾಜ್ ಗೌಡ್ರೆ, ಕರೆಕ್ಟು. ಈಗ ಅವರು ಪಾಪ ಮುಖ್ಯಮಂತ್ರಿ ಆಗಲೇಬೇಕು. ಯಾಕಂದರೆ ಈ ಸರ್ತಿ ಎಲೆಕ್ಷನಲ್ಲಿ ಗೆದ್ಕೊಂಬಂದಿರುವಂಥ ಸೀಟ್ಗಳು ಅವರು ಭಾಳಷ್ಟು ಏನೋ ಹಾಕಿದ್ದಾರೆ. ಅವರ ಸಾಮರ್ಥ್ಯದಿಂದನೇ ಓಲ್ಡ್ ಮೈಸೂರು ಏರಿಯಾದಲ್ಲಿ ಅಷ್ಟೊಂದು ಸೀಟ್ ಬರಲಿಕ್ಕೆ ಸಾಧ್ಯವಾಗಿತ್ತು. ಹಾಗಿದ್ಮೇಲೆ ಏನೋ 50-50 ಆಗಬೇಕಾಗಿತ್ತು.
ಹ್ಮ್
ಆಗ ಅದು 50-50 ಅಂತ ಹೇಳಿ ಮೊದಲು ಹೈಕಮಾಂಡ್ ಯಾಕೆ ಡೈರೆಕ್ಟಾಗಿ ಹೇಳಿಲ್ಲ?
ಇಲ್ಲ ಅಲ್ಲ ಈಗ ಇಲ್ಲ
ಸಿದ್ದರಾಮಯ್ಯನವ್ರು ಭಾಳ ಕ್ಲಿಯರಾಗಿ ಹೇಳ್ಬಿಡ್ಬೇಕಾಯ್ತು, ನೋಡಿ ನಿಮಗೆ 2.5 ವರ್ಷ ಆಮೇಲೆ ಇವ್ರು ಕೊಡ್ತೀವಿ, ಈ ಜಗಳವೇ ಇರ್ತಾ ಇರ್ಲಿಲ್ವಲ್ಲ.
ಅಲ್ಲ ಇವಾಗ ಆ ಥರ ಚರ್ಚೆನೇ ಇಲ್ಲ.
ಇಲ್ಲ, ಒಂದು ಚಿಕ್ಕ
ಎರಡು ಸೆಂಟೆನ್ಸ್ ಸ್ಮಿತವ್ರೆ,
ಚರ್ಚೆ ಇದೆ ಸರ್, ಚರ್ಚೆ ಇಲ್ಲದೆ ಇದ್ರೆ.
ಚಿಕ್ಕ ಬ್ರೇಕ್ ಹೋಗಿ ಬರ್ಬೇಕು. ಈಗ ಬಿಜೆಪಿ ವಿರೋಧ ಪಕ್ಷದ ಸ್ಥಾನದಲ್ಲಿದೆ, ಆಲ್ರೆಡಿ ಬಿಜೆಪಿ ಬ್ಯಾಕ್ ಫುಟ್ ಅಲ್ಲಿ ಇದೆ ರಾಜ್ಯದಲ್ಲಿ. ಇಂಥ ಸಂದರ್ಭದಲ್ಲಿ ಹಿಂಗೆ ಒಡೆದ ಮನೆ ಆಗ್ತಾ ಹೋದ್ರೆ ಬಿಜೆಪಿ ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಇದು? ಅಂದ್ರೆ ಯತ್ನಾಳ್ ಅವ್ರು ಹೇಳ್ತಿರೋದು ವಿಜಯೇಂದ್ರ ಅವರನ್ನ ಕೆಳಗಿಳಿಸೋವರೆಗೂ ನಾವು ಸುಮ್ಮನಿರೋಲ್ಲ ಅಂತ ಹೇಳಿ. ಪರ್ಯಾಯ ಅಂತ ಹೇಳಿ ಏನಿದೆ ಹಾಗಾದ್ರೆ ಬಿಜೆಪಿಯಲ್ಲಿ? ಯಡಿಯೂರಪ್ಪನವರನ್ನ ಪಕ್ಕಕ್ಕೆ ಸರಿಸಿ ಆಲ್ರೆಡಿ ಅದರ ಪರಿಣಾಮವನ್ನ ಅನುಭವಿಸಿರುವ ಬಿಜೆಪಿ ನಿಜಕ್ಕೂ ಕೂಡ ಯತ್ನಾಳ್ ಅವ್ರು ಹೇಳ್ತಿದ್ದಾರೆ ಅನ್ನೋ ಕಾರಣಕ್ಕೆ ಪರ್ಯಾಯ ನಾಯಕತ್ವದ ಬಗ್ಗೆ ಚಿಂತನೆ ಮಾಡೋ ಹಂತದಲ್ಲಿ ಇದೆಯಾ? ಯತ್ನಾಳ್ ಅವರಂತೂ ಪದೇ ಪದೇ ಹೇಳ್ತಾ ಇದ್ದಾರೆ ವಿಜಯೇಂದ್ರ ಅವರು ಕಾಂಗ್ರೆಸ್ನವರ ಪರವಾಗಿ ನಿಂತಿದ್ದಾರೆ, ಯಾಕಂತಂದ್ರೆ ವಿಜಯೇಂದ್ರ ಅವರು ಗೆದ್ದಿರೋದೇನೆ ಕಾಂಗ್ರೆಸ್ನ ಕೃಪಾ ಕಟಾಕ್ಷದಿಂದ. ಬಟ್ ನಟರಾಜ್ ಗೌಡ್ರೆ, ಇರೋ ಕನ್ಫ್ಯೂಷನ್ ಏನಂತಂದ್ರೆ ಈ ವಿಜಯೇಂದ್ರ ಅವರ ನಡೆ ಸಿದ್ದರಾಮಯ್ಯ ಅವರ ಪರವಾಗಿರೋದ, DK Shivakumar ಅವರ ಪರವಾಗಿರೋದ, ಈ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್. ಯಾಕಂದ್ರೆ ಸಿದ್ದರಾಮಯ್ಯ ಅವರನ್ನ ಜೊತೆಯಲ್ಲಿ ಆದ ಅಡ್ಜಸ್ಟ್ಮೆಂಟ್ ಇಂದ ವಿಜಯೇಂದ್ರ ಗೆದ್ರು ಅಂತ. ಇವಾಗ ಮತ್ತೊಂದು ಹೇಳಿಕೆ ಬರ್ತಿರೋದು ಇಲ್ಲ DK Shivakumar ಅವರನ್ನ CM ಮಾಡೋಕ್ಕೋಸ್ಕರ ಅಂತ ಹೇಳಿ. ಅಂದ್ರೆ ವಿಜಯೇಂದ್ರ ಅವರು ಸಿದ್ದರಾಮಯ್ಯ ಅವ್ರ ಪರವಾಗಿದ್ದಾರಾ, DK Shivakumar ಅವ್ರ ಪರವಾಗಿದ್ದಾರಾ?
ಅದು ನೋಡಿ, ವಿಜಯೇಂದ್ರ ಅವ್ರ ಮೇಲೆ ನಮಗೆ ಅವ್ರ ವೈಯಕ್ತಿಕವಾಗಿ ನಮಗೇನು ಇಲ್ಲ. ಕಾಂಗ್ರೆಸ್ನವ್ರಿಗೆ ಫಸ್ಟ್ ಟೈಮ್ MLA, ಅವರ ಆಳ್ವಿಕೆಯನ್ನು ನಾವು ನೋಡಿಲ್ಲ, ಅವರ ಸಂಘಟನೆ ನಾವು ನೋಡಿಲ್ಲ, ಅವರ ಪ್ರತಿರೋಧ, ಅವರು ವಿಪಕ್ಷವಾಗಿ ಹೆಂಗೆ ಕೆಲಸ ಮಾಡ್ತಾರೆ ಇನ್ನು ಇವಾಗ ಗೊತ್ತಾಗಬೇಕಾಗಿರುವಂಥದ್ದು.
ಹ್ಮ್ ಹ್ಮ್
ಆದರೆ ಬಿಜೆಪಿನಲ್ಲಿ ವಿಜಯೇಂದ್ರನ್ನ ದ್ವೇಷ ಮಾಡುವಂಥವ್ರ ಸಂಖ್ಯೆ ದೊಡ್ಡದಿದೆ.
ಹ್ಮ್
ಅವ್ರಿಗೆ ಕೆಟ್ಟ ಹೆಸರು ತಂದು ವಿಜಯೇಂದ್ರ ಅವ್ರನ್ನ ಪದಚ್ಯುತಿ ಮಾಡಲೇಬೇಕಂತ ಸಂಚು ಬಿಜೆಪಿಯವರೇ ಒಳಗಡೆ ಮಾಡ್ಕೊಂಡಿದ್ದಾರೆ. ಅದೇ ಕಾರಣಕ್ಕಾಗಿ ಅವರು ಕಾಂಗ್ರೆಸ್ ಪರವಾಗಿ ಕೆಲಸ ಮಾಡಿದ್ದಾರೆ, ಕಾಂಗ್ರೆಸ್ DK Shivakumar ಅವ್ರ ಪರವಾಗಿ ಪಾದಯಾತ್ರೆ ಮಾಡಿದ್ದಾರೆ. ಈ ಥರದ ಯಾಕೆ ಬರ್ತಾ ಇದೆ ಈ ಮಾತುಗಳಂದರೆ, ವಿಜಯೇಂದ್ರ ಅವರ ಪದಚ್ಯುತಿ ಹತ್ತಿರ ಆಗಿದೆ ಅನ್ನೋದು ನಮ್ಗೆ ಇದ್ರಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇದೆ. ಚುನಾವಣೆ ಮುಂಚೆ, ಲೋಕಸಭಾ ಚುನಾವಣೆಗೆ ಮುಂಚೆನೆ ಯತ್ನಾಳ್ ಅವರು ಹೇಳಿದರು, ಚುನಾವಣೆ ಮುಗಿದ್ಮೇಲೆ ಇವ್ರು ಕಿತ್ತು ಬಿಸಾಕ್ತಾರೆ ಇವ್ರನ್ನ ಅಂತ.
ಹ್ಮ್ ಹ್ಮ್
ಅವ್ರನ್ನ ಅಧ್ಯಕ್ಷ ಮಾಡಿದ್ದೆ ಯಾಕೆಂದ್ರೆ ಲೋಕಸಭಾ ಚುನಾವಣೆಯಲ್ಲಿ ಅಟ್ಲೀಸ್ಟ್ ಲಿಂಗಾಯತ ಮತಗಳು ನಮ್ಮ ಪರವಾಗಿ ಬರಲಿ, ಬಿಜೆಪಿ ಪರವಾಗಿ ಬರಲಿ ಅನ್ನೋ ಕಾರಣಕ್ಕಾಗಿ ಮಾತ್ರ, ಯಡಿಯೂರಪ್ಪನವರ ಕಾರಣಕ್ಕಾಗಿ ಮಾತ್ರ ಮಾಡಿದ್ದಾರೆ ಅಂತ. ವಿಧಾನಸಭಾ ಚುನಾವಣೆಯಲ್ಲಿ ಹೆಂಗೆ ಯಡಿಯೂರಪ್ಪನವರ ಕಡೆಗಣಿಸಿದಾಗ ಇಡೀ ರಾಜ್ಯದಲ್ಲಿ ಅವ್ರ ಸೋಲನ ಆಗಿದೆ. ಸೊ ಹಂಗಾಗಿ ಇದು ಕಾಂಪನ್ಸೇಟ್ ಮಾಡೋಕ್ಕೆ ಮಾತ್ರ ತಾತ್ಕಾಲಿಕವಾಗಿ ಮಾಡಿದ್ದಾರೆ ಅನ್ನೋ ಒಂದು ಮಾತುಗಳು, ಚರ್ಚೆಗಳು ಬಂದಿತ್ತು.
ಹ್ಮ್ ಹ್ಮ್
ವಿಜಯೇಂದ್ರ ಅವರು 2 ವರ್ಷ ಮುಂಚೆ ಒಂದು MLC ಮಾಡಲಿಕ್ಕೆ ಅವ್ರ ತಂದೆಗೆ ಅವಕಾಶ ಕೊಟ್ಟಿರಲಿಲ್ಲ, ಒಂದು ಮಂತ್ರಿ ಆಗಲಿಕ್ಕೆ ಬೊಮ್ಮಾಯಿ ಸರ್ಕಾರದಲ್ಲಿ ಮಂತ್ರಿ ಆಗಲಿಕ್ಕೆ ಅವ್ರಿಗೆ ಅವಕಾಶ ಕೊಟ್ಟಿರಲಿಲ್ಲ. ನಿಮ್ಮ ಇದೆಲ್ಲ ತೀರ್ಮಾನ ಆಗೋದು ನಿಮ್ಮ ಕಿಚನ್ ಅಲ್ಲ ಅಂತ ಹೇಳಿದಂಥ ಬಿಜೆಪಿ ನಾಯಕರುಗಳಿದ್ರು. ವಿಜಯೇಂದ್ರ ಅವ್ರನ್ನ ಏನೂ ಆಗಕ್ಕೆ ಬಿಡದಂಥವ್ರು ಏಕಾಏಕಿ ಅಧ್ಯಕ್ಷ ಆಗಿರೋದನ್ನು ಸಹಿಸಕ್ಕೆ ಆಗದಂಥ ಬಿಜೆಪಿಗರು ಅವ್ರ ವಿರುದ್ಧ ಸಂಚು ಮಾಡ್ತಾ ಇದ್ದಾರೆ ಅಂತ ನನಗೆ ಈ ಮಾತುಗಳು, ಈ ಹೇಳಿಕೆಗಳಿಂದ ಅನಿಸ್ತಾ ಇದೆ.
ಹ್ಮ್
ಆದರೆ ಯಾವುದೇ ಕಾರಣಕ್ಕೆ ವಿಜಯೇಂದ್ರ ಅವರು ಬಿಜೆಪಿಯ ರಾಜ್ಯಾಧ್ಯಕ್ಷ, ಅವರ ನಡೆ, ಅವರ ಸಿದ್ಧಾಂತ ವಿಭಿನ್ನವಾಗಿದೆ. ನಾವು ಯಾವುದೇ ಕಾರಣಕ್ಕಾಗಿ ಹೋರಾಟದಲ್ಲಿ ಹಿಂದೆ ಸರಿಯೋದಿಲ್ಲ.
ಹ್ಮ್ ಮತ್ ದಿನೇಶ್ ಅವರೇ, ನಿಮ್ಮ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಆಯ್ತು, ಹಾ, ಓಕೆ,
ಅವರ ಭ್ರಷ್ಟಾಚಾರವನ್ನ RTGS ಮುಖಾಂತರ ಲಂಚ ತಗೊಂಡಿರುವಂಥ ಭ್ರಷ್ಟಾಚಾರವನ್ನ ನಾವೇ ಅವ್ರನ್ನ ಹೊರಗೆ ತಂದಿದ್ದವ್ರು ನಾವೇನೆ. ಅದಿನ್ನೂ ಕ್ರಮ ಕೇಸಿದೆ ಅದು, ಆಯ್ತಾ? ಸೊ ಯಾವುದೇ ರೀತಿಯಾಗಿ ನಾವು ಕಾಂಪ್ರಮೈಸ್ ಮಾಡ್ಕೊಳ್ಳೋಕೆ ರೆಡಿ ಇಲ್ಲ. ಅವ್ರ ಭ್ರಷ್ಟಾಚಾರ ತನಿಖೆ ಇವಾಗಲೂ ಆಗ್ತಾ ಇದೆಯಲ್ಲ, ಇದೆಲ್ಲ.
ಬಟ್